Hi friends, welcome to my YouTube channel Preethi Girish vlog. Friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಿ ತುಂಬ ದಿನಗಳಾಗೋಯಿತು. ಲಾಸ್ಟ್ ವೀಕು ಅದೇ ರೀತಿ ಹೇಳಿದೆ ಅಲ್ಲ, ಸೊ ಆಗ್ತಾ ಇಲ್ಲ ವಿಡಿಯೋಸ್ ಮಾಡೋಕ್ಕೂ. ಸೊ ಸ್ಕಿಪ್ ಮಾಡೋಕ್ಕೂ ನನ್ನ ಕೈಲಿ ಇಷ್ಟ ಆಗ್ತಾ ಇಲ್ಲ. ಬೇಡ ನಿಲ್ಲಿಸ್ಬಿಡೋಣ ಅಂದ್ರೂ ಇಷ್ಟ ಆಗ್ತಾ ಇಲ್ಲ. ಸೊ ಪರವಾಗಿಲ್ಲ, ಅಂದರೆ ನನಗೆ ಎಡಿಟಿಂಗ್ ಎಲ್ಲ ತುಂಬ ಹಿಂಸೆ ಆಗ್ತಾ ಇದೆ. ಇದು ಕಟ್ಟಿಂಗು, ಎಡಿಟಿಂಗು ಎಲ್ಲ ತುಂಬ ರಿಸ್ಕ್ ಆಗ್ತಾ ಇದೆ. ಸೊ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕೋದು ಸ್ಕಿಪ್ ಮಾಡೋಕ್ಕಂತೂ ಇಷ್ಟ ಆಗ್ತಾ ಇಲ್ಲ. ವೀಕ್ಲಿ ಒಂದು 2 ಆರು ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಲಾಸ್ಟ್ ವೀಕ್ ಹಾಕಿದ್ದು ಇನ್ನು ಹಾಕೋಕ್ಕೆ ಆಗಿರಲಿಲ್ಲ ವೀಡಿಯೋಸ್ಗಳು. ಓಕೆ, ಈಗ ಮತ್ತು ಗುಣ ಹೇಳಿದೆ ಅಲ್ಲ ನಾನು ಲಾಸ್ಟ್ ವೀಕ್ ಅಮ್ಮ ಊರಿಗೆ ಹೋಗಿದ್ದಾರೆ ಗುಣ ಅಂತ ಹೇಳಿ. ಸೊ ಗುಣ ಹೋಗಿದ್ದಾಯಿತು, ಅಲ್ಲೆಲ್ಲ ಇದ್ದು ಮತ್ತೆ ರಿಟರ್ನ್ ಬರ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಸ್ವಲ್ಪ ಹುಷಾರಿರಲಿಲ್ಲ, ಮತ್ತು ನನಗೆ ಮೇಂಟೆನೆನ್ಸ್ ಮಾಡೋಕ್ಕೂ ಸ್ವಲ್ಪ ಹಿಂಸೆ ಆಗ್ತಿತ್ತು ಅಂತ ಹೇಳಿ ಸುಮ್ಮನಾದೆ. ಬಟ್ ಇವಾಗ ತುಂಬ ಸೌಂಡು ಇಲ್ಲಿ. ಮಾರ್ನಿಂಗ್ ಅಂತೂ ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ, ಏನೇ ಇದ್ದರೂ ಮಧ್ಯಾಹ್ನ ಟೈಮ್ ಮಾತ್ರ ವೀಡಿಯೋಸ್ ಮಾಡ್ಬೋದು. ಯಾಕಂದರೆ ಮಧ್ಯಾಹ್ನ ಟೈಮ್ ಎಲ್ಲ ವರ್ಕಿಗೆ ಹೋಗಿರ್ತಾರೆ. ಸೊ ಆಗ ಬೇಕಾದರೆ ವೀಡಿಯೋಸ್ ಮಾಡ್ಬೋದು, ಇವಾಗಂತೂ ಆಗೋದೇ ಇಲ್ಲ. ಹಾಗೆ ಗುಣ ಬರ್ತಾ ಇದ್ದಾರೆ. ಗುಣ ಜೊತೆ ಅಪ್ಪ ಮತ್ತು ಅಜ್ಜಿ ಎಲ್ಲ ಅಜ್ಜಿ ಮತ್ತು ಅಪ್ಪ ಬರ್ತಾ ಇದ್ದಾರೆ. ಯಾಕಂದರೆ ಅಜ್ಜಿಗೆ ಬರೋಕ್ಕೆ ಗೊತ್ತಾಗಲ್ಲ ಅಲ್ಲ, ಸೊ ಅದಕ್ಕೆ ಅಜ್ಜಿ ಮತ್ತು ಅಪ್ಪ ಎಲ್ಲ ಬರ್ತಾ ಇದ್ದಾರೆ. ಅಜ್ಜಿ ಜೊತೆ ಗುಣನೂ ಹಾಗೆ ಕರ್ಕೊಂಬರ್ತಾಯಿದ್ದಾರೆ. ಅವ್ರಿಗೆ ಸ್ಕೂಲ್ ರಜಾ ಆಗಿ ಅಲ್ಲೇ 15 ಡೇಸ್ ಎಬೋವ್ ಆಯಿತು. ಮತ್ತು ಅವ್ರ ಮ್ಯಾಮ್ ಕೇಳ್ತಾನೆ ಇದ್ದಾರೆ, ಯಾವಾಗ ಗುಣ ಬರ್ತಾರೆ, ಯಾವಾಗ ಗುಣ ಬರ್ತಾರೆ ಅಂತ ಹೇಳಿ. ಸೊ ಅದಕ್ಕೆ ಬೇಡ ಅಂತ ಹೇಳಿ ಕರ್ಕೊಬನ್ನಿ ಅಂತ ಹೇಳಿದ್ದೆ. ಸರಿ, ಎಲ್ಲ ಸೇರಿ ಬರ್ತಾ ಇದ್ದಾರೆ ಅಪ್ಪ ಮತ್ತು ಗುಣ. ತುಂಬ ಸೌಂಡ್ ಇದೆ, ಬೇಜಾರು ಮಾಡ್ಕೋಬೇಡಿ. ಮತ್ತು ಅಪ್ಪ ಮತ್ತು ಗುಣ ಎಲ್ಲ ಬರ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನೋಡೋಣ ಎಷ್ಟೊತ್ತು ಬರ್ತಾರೆ. ಅವರು ಇವಾಗ ಹೊರಟಿದ್ದಾರೆ, ತುಂಬ ಲೇಟಾಗಿದೆ ಅವ್ರು ಬರೋದು. ಇವತ್ತು ತುಂಬ ಲೇಟಾಗಿಬಿಡುತ್ತೆ. ಅಷ್ಟರೊಳಗೆ ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಹಾಗೆ ಇವತ್ತು ಪಕ್ಷ ಇದೆ. ನಾವಂತೂ ಊರಿಗೆ ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ಮನೇಲೇ ಪೂಜೆ ಮಾಡೋಣ ನಾವು ಅಂತ ಹೇಳಿ ಇಲ್ಲೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ಶಾಪಲ್ಲಿದ್ದೀನಿ, ಹೋಗಬೇಕು. ಅಲ್ಲೂ ಮನೇಲೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನಿಂಗ್ ಎಲ್ಲ ಆಗಿದೆ. ಓಕೆ, ಕಸ್ಟಮರ್ ಬಂದರು, ಸೊ ಅದಕ್ಕೆ ಸ್ಕಿಪ್ ಮಾಡಿದೆ. ಹಾಂ, ಓಕೆ. ಮನೇಲೆಲ್ಲ ಇವತ್ತು ಪಕ್ಷ ಹಬ್ಬ ಇರೋದ್ರಿಂದ ನಮ್ಮ ಮಾವಗೆ ಎಡೆ ಇಡ್ತಾರೆ, ಅಂದರೆ ಪೂಜೆ ಎಲ್ಲ ಮಾಡ್ತೀವಿ. ಸೊ ಯಾವಾಗಲೂ ವರ್ಷ ವರ್ಷ, ನಾನು ಮ್ಯಾರೇಜ್ ಆದಮೇಲೆ ಒಂದು ವರ್ಷವೂ ಮಿಸ್ ಆಗಿರಲಿಲ್ಲ. ಈ ವರ್ಷ ನಾವು ಬ್ಯಾಂಗ್ಳೂರಿಗೆ ಶಿಫ್ಟ್ ಆದಮೇಲೆ ಮಿಸ್ ಆಗಿದೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಇಲ್ಲಿ ವರ್ಕೆಲ್ಲ ಇದೆ ಅಲ್ವಾ, ಸೊ ಅದಕ್ಕೆ ಹೋಗೋಕ್ಕಾಗಲಿಲ್ಲ.
ಈಗ ಇಲ್ಲೇ ಎಡೆಗೆ ಎಲ್ಲ ಪೂಜೆ ಮಾಡೋಣ ಅಂತ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಾಗಿದೆ ಮನೆಯೆಲ್ಲ. ಸೊ ಇವತ್ತು ಪಕ್ಷ ಪೂಜೆ ಮಾಡಬೇಕು. ನೋಡೋಣ, ಮಧ್ಯಾಹ್ನದಷ್ಟೊಳಗೆಲ್ಲ ಎಡೆ ಇಕ್ಕಿ ಮುಗಿಸ್ಬೇಕು. ಸಂಜೆ ಇಕ್ಬಿಡ್ತೀನಿ. ಸಂಜೆ ಇಟ್ಟರೆ ನನಗೆ ಶಾಪಿಗೆ ಬರೋಕ್ಕೂ ಸರಿಯಾಗುತ್ತೆ. ಪೂಜೆ ಮಾಡಿ ಬರ್ತೀನಿ. ಅಷ್ಟೊತ್ತಿಗೆ ಅಪ್ಪ ಅವರು ಬರ್ತಾರೆ ಅಲ್ವಾ, ಡೋರಂತೂ ಕ್ಲೋಸ್ ಮಾಡೋ ಹಾಗಿಲ್ಲ, ನಾನು ಏನು ಮಾಡೋದು ಅಂತ ಅಂತ ಇದ್ದೆ. ಹಾಗೆ ಅಮ್ಮಗೆ ಆಯುಧ ಪೂಜೆಗೆ ವೇರ್ ಮಾಡಲಿಕ್ಕೆ ಅಂತ ಹೇಳಿ ಅಮ್ಮಗೊಂದು ನಾನು ಅಮ್ಮಗೆ ತಗೊಟ್ಟಿದ್ದೆ ಸ್ಯಾರಿ ಇದು. ಇದು ಅಮ್ಮಗೆ ನಾನು ತಗೊಟ್ಟಿದ್ದು ಫಸ್ಟ್ ಟೈಮ್ ಬಾಗ್ನಾಗೆ ಅಂತ ನಾನು ಪರ್ಚೇಸ್ ಮಾಡಿ ಕೊಡಿಸಿದ್ದು ಅಮ್ಮಂಗೆ. ಇದುವರೆಗೂ ನಾನು ಯಾವುದೂ ಏನೂ ಕೊಡಿಸಿರ್ಲಿಲ್ಲ, ಇದೇ ಫಸ್ಟ್. ಸಿಸ್ಟರ್ ಏನು ಕೊಡಿಸಿದ್ರೋ ನನಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ಇದು ನಾನು ಅಮ್ಮಗೆ ಇವಾಗ ಕೊಡಿಸಿದ್ದು. ಅಮ್ಮಗಂತೂ ತುಂಬ ಇಷ್ಟ ಆಯ್ತು. ಅಮ್ಮ ಅಂತೂ ನೋಡಿಲ್ಲ. ಸರಿ ಅದನ್ನೇ ಸ್ಟಿಚ್ ಮಾಡಿ ಕಳಿಸು, ಆಯುಧ ಪೂಜೆಗೆ ಅಪ್ಪನೂ ಯಾವಾಗಲೂ ಹೊಸ ಬಟ್ಟೆನೇ ಹಾಕ್ಕೊಳ್ಳೋದು, ಸೊ ನಾನು ಹಾಕ್ಕೊತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇಷ್ಟು ದಿನ ಸ್ಟಿಚ್ ಮಾಡೇ ಇರಲಿಲ್ಲ, ಬರೀ ಕಸ್ಟಮರ್ ಮಾತ್ರ ಸ್ಟಿಚ್ ಮಾಡ್ತಾಯಿದ್ದೆ. ಸೊ ಇವತ್ತು ಸರಿ ಫೈನಲಾಗಿ ಅಮ್ಮಂದು ಸ್ಟಿಚ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೊರಗಡೆ ಕಸ್ಟಮರ್ ಯಾರು ಬಂದರೆ ಭಯ. ತುಂಬ ಚೆನ್ನಾಗಿದೆ ಸ್ಯಾರಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಸ್ಯಾರಿ ಅಮ್ಮದು ಅಂತ ಹೇಳಿ. ಹಾಂ ಓಕೆ, ಇದು ಅಮ್ಮಗೆ ಈಗ ಸ್ಟಿಚ್ ಮಾಡಬೇಕು. ಅಮ್ಮಗೆ ಏನು ಡಿಸೈನು ಇದು ಆಮೇಲೆ ಫೋಲ್ಡ್ ಮಾಡ್ತೀನಿ, ಜಿಗ್ಜಾಗ್ ಮಾಡಬೇಕು. ಸೊ ಆಮೇಲೆ ಫೋಲ್ಡ್ ಮಾಡ್ತೀನಿ. ಹಾಗೆ ಇಟ್ಟಿದ್ದೆ ಆಯಿತು. ಅಮ್ಮಗೆ ಬ್ಯಾಕ್ ಡಿಸೈನ್ ಏನು ಕೊಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಮ್ಮ ಯಾವ ರೀತಿ ವೇರ್ ಮಾಡ್ತಾರೆ, ಅಮ್ಮ ಜಾಸ್ತಿ ಏನು ಸ್ಟೈಲಿಶಾಗಿ ಏನು ಹಾಕಲ್ಲ, ಬೈತೀವಿ ಯಾವಾಗಲೂ ನಾವು, ಏನು ಸ್ಟೈಲಿಶಾಗಿ ಹಾಕಲ್ಲ. ಏನು ಕಟಿಂಗ್ ಮಾಡೋದು ಅಂತ ಗೊತ್ತಿಲ್ಲ. ಇಷ್ಟು ಮಾತ್ರ ತೆಗ್ದಿದ್ದೀನಿ, ಬ್ಯಾಕ್ ಡಿಸೈನ್ ಏನು ಕೊಡೋದು ಅಂತ ಮಾತ್ರ ಗೊತ್ತಿಲ್ಲ. ಏನು ಕೊಡೋದು ಏನು ಕೊಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಸರ್ಚ್ ಮಾಡ್ತೀನಿ ಏನಾದರೂ. ಇಲ್ಲ ಬಾಕ್ಸ್ ಟೈಪ್ ಕೊಟ್ಟರೆ. ಇವತ್ತು ಏನೋ ಗೊತ್ತಿಲ್ಲ, ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂತಲೇ ಇಷ್ಟೊಂದು ಫೋನ್ ಮೇಲೆ ಫೋನ್ ಬರ್ತಾ ಇದೆ ಅಂದ್ಕೊತೀನಿ. ಹಾಂ ಓಕೆ, ಈಗ ಏನು ಹೇಳ್ತಿದ್ದೆ, ಹಾಂ ಅಮ್ಮಗೆ ಬ್ಯಾಕ್ ಡಿಸೈನ್ ಏನು ಇಡೋದು ಅಂತ ಗೊತ್ತಿಲ್ಲ. ಅಮ್ಮಗೆ ಸ್ವಲ್ಪ ಡಿಸೈನ್ ಅಂದರೆ ನಾನಿದು ಆನ್ಲೈನ್ಗಳಲ್ಲಿ ಸ್ವಲ್ಪ ಡಿಸೈನ್ಸ್ಗಳನ್ನ ಬುಕ್ ಮಾಡಿದ್ದೆ, ಆ ಪ್ಯಾಟ್ರನ್ನೇ ಇಟ್ಬಿಡ್ತೀನಿ. ಅಮ್ಮ ಡೀಪು ಜಾಸ್ತಿ ಇಡಲ್ಲ, ಸೊ ಅವ್ರಿಗಿದು ಕರೆಕ್ಟಾಗಿದೆ ಈ ಡಿಸೈನು. ಇದು ಬೇಡ, ಅಮ್ಮಗೆ ಅದೆಲ್ಲ ಇಷ್ಟ ಆಗಲ್ಲ. ನಾರ್ಮಲ್ ಕೊಡೋಣ ಅಂದರೆ ಎಲ್ಲ ನಾರ್ಮಲೇ ಇದ್ದಾವೆ. ಸೊ ಈ ಥರ ಡಿಸೈನ್ಸು ಇದೊಂದು ಕಸ್ಟಮರ್ ಕೊಟ್ಟಿದ್ದಾರೆ, ಇದೊಂದು ಡಿಸೈನ್ ಹಾಕಬೇಕು. ಅದು ಡಿಸೈನ್ ಮಾಡುವಾಗ ನಾನು ವೀಡಿಯೋಸ್ ನೋಡೋಣ ಆದರೆ ಮಾಡ್ತೀನಿ. ಸುಮಾರು ಎಷ್ಟು ಒಂದು 30 ಡಿಸೈನ್ಸ್ಗಳು ಬುಕ್ ಮಾಡ್ಕೊಂಡಿದ್ದೆ. ಮಾಮೂಲಿ ಜಾಸ್ತಿ ಬರೋದು ರೌಂಡೇ ಅಲ್ಲ, ಸೊ ರೌಂಡು ಮತ್ತು ವಿ ಶೇಪು ಇವೆಲ್ಲ ರೌಂಡ್ ಶೇಪೇನೆ. ಅಮ್ಮಗೆ ಏನು ಡಿಸೈನ್ ಕೊಡಲ ಅಂತಲೇ ಗೊತ್ತಾಗ್ತಾ ಇಲ್ಲ. ಡಿಸೈನ್ಸ್ಗಳು ಸ್ವಲ್ಪ ಖಾಲಿ ಮಾಡಿಬಿಟ್ಟಿದ್ದೀನಿ. ಓಕೆ, ಈ ಡಿಸೈನ್ ಕೊಡ್ತೀನಿ ಅಂತ ಹೇಳಿದೆ ಅಮ್ಮಗೆ. ನೋಡೋಣ, ಇದನ್ನೇ ಕೊಡ್ತೀನಿ, ಹೇಗಿರುತ್ತೆ ಅಂತ ಅಮ್ಮ ಆಮೇಲೆ ಇದು ಮಾಡಲಿ. ಅವ್ರು ವೇರ್ ಮಾಡಲಿಲ್ಲ ಅಂದರೆ ನಾವೇ ಹಾಕೊಂಡ್ಬಿಡೋದು ಅಷ್ಟೇ. ಅಮ್ಮಗೆ ಮತ್ತು ನನಗೆ ಸಿಸ್ಟರ್ಗೆ ಮೂವರಿಗೂ ಒಂದೇ ಸೈಜು ಇದ್ದೀವಿ ಅಮ್ಮ ಎಲ್ಲ. ಮೂವರು ಯಾವ್ದು ಬೇಕು ಅದನ್ನು ವೇರ್ ಮಾಡ್ತೀವಿ, ಅದು ಇದು ಅಂತ ಹೇಳಲ್ಲ. ನಾನು ಇಲ್ಲಿಂದ ಊರಿಗೆ ಹೋಗ್ತೀನಿ ಅಂದ್ರೂ ನಾನು ಯಾವುದೇ ಸ್ಯಾರಿಗಳಾಗಲಿ ಏನೂ ತೊಗೊಂಡೋಗಲ್ಲ, ಅಲ್ಲಿ ಅಮ್ಮದು ಸಿಸ್ಟರ್ದೇ ವೇರ್ ಮಾಡ್ತೀನಿ. ಅಲ್ಲಿಂದ ಇಲ್ಲಿಗೆ ಬಂದ್ರೂ ಅಮ್ಮವರು ತರಲ್ಲ, ಇಲ್ಲಿ ನನ್ನವೇ ವೇರ್ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಮೂವರು ಯೂಸ್ ಮಾಡ್ತೀವಿ. ಸೊ ಫೈನಲಿ ನಾನಂತೂ ಶಾಪಲ್ಲೇ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಇಲ್ಲೇ ಸ್ಟಿಚ್ ಮಾಡೋದ್ರಿಂದ ಎಲ್ಲ ಇಲ್ಲೇ ಇರಲಿ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನಾನು ಲಾಸ್ಟ್ ಟೈಮ್ ತೋರಿಸಿದೆ ಅಲ್ವಾ ನಿಮಗೆ ನನ್ನ ಮಿಷನ್ನು, ಸಿಂಪಲ್ ಮಿಷನು. ಬಟ್ ನಾನೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೆ. ಏನು ಅಂದರೆ, ಮಿಷನಲ್ಲಿ ಫುಲ್ ಓವರ್ ಬ್ಲೌಸ್ ಸ್ಟಿಚ್ ಮಾಡ್ಬೋದು. ನಾನು ಜಿಗ್ಜಾಗ್ ಫುಟ್ ಹಾಕ್ಕೊಂಡು ನಾರ್ಮಲ್ ಸ್ಟಿಚಿಂಗ್ ಮಾಡೋಕೆ ಹೋಗ್ತಾಯಿದ್ದೀನಿ, ಬರ್ತಾಯಿರಲಿಲ್ಲ. ಎಷ್ಟೋ ನೀಡಲ್ಗಳನ್ನೂ ಮುರ್ಕೊಂಡ್ಬಿಟ್ಟಿದ್ದೀನಿ. ಸೊ ಫೈನಲಿ ನಾರ್ಮಲ್ ಫುಟ್ ಹಾಕೊಂಡು ಸ್ಟಿಚ್ ಮಾಡ್ದಾಗಿಂದ ನಿನ್ನೆ ಎರಡು ಬ್ಲೌಸು ಶಾಪಲ್ಲೇ ಸ್ಟಿಚಿಂಗ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಸೊ ಫೈನಲಿ ಅಮ್ಮನಿಗೆ ಈ ಡಿಸೈನ್ ಇಡ್ತಾ ಇದ್ದೀನಿ. ಅಮ್ಮ ಆ್ಯಕ್ಸೆಪ್ಟ್ ಮಾಡಿದ್ರೆ ಓಕೆ, ಆ್ಯಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನಾವೇ ವೇರ್ ಮಾಡ್ಕೊಳ್ಳೋದು. ಹಾಗೆ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ, ಟ್ಯಾಂಕರ್ ಸೌಂಡು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮಗೆ ಏನಾದರೂ ಕಮೆಂಟ್ಸ್ ಡೌಟ್ಸ್ಗಳು ಕೇಳಬೇಕು ಅಂದರೆ ಕಮೆಂಟ್ಸ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾಯಿದ್ದೀನಿ. ಹಾಗೆ ನಾನು ಹಾಕುವ ವೀಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಹಾಕಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೊಟ್ಟು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಫೈನಲಿ ಓಕೆ ಇಷ್ಟು ಇಡ್ತೀನಿ ಡಿಸೈನ್ಸು. ಅಮ್ಮ ಲೈಕ್ ಮಾಡೋರು ಓಕೆ, ಲೈಕ್ ಮಾಡಲಿಲ್ಲ ಅಂದ್ರೂ ಓಕೆ. ನಿಜವಾಗ್ಲೂ ಈ ರೀತಿ ಇದೆಲ್ಲ ಎತ್ಕೊಂಡ್ರೆ ಎಷ್ಟು ಫ್ರೀ ಅನಿಸುತ್ತೆ ಅಂದರೆ, ಕೆಲಸ ರಿಸ್ಕ್ ಇರಲ್ಲ, ಆರಾಮಾಗಿ ಕೆಲಸ ಮುಗಿಸ್ಕೋಬೋದು, ಹೆವಿ ರಿಸ್ಕ್ ಏನಿರಲ್ಲ. ಅಮ್ಮ ಜಾಸ್ತಿ ಡೀಪ್ ಹಾಕಲ್ಲ, ಹಾಗಾಗಿ ಲೈಟಾಗಿ ಇಡೋಣ.
ಓಕೆ, ಫೈನಲಿ ಈ ರೀತಿ ಡಿಸೈನ್ ಇಟ್ಟಿದ್ದೀನಿ. ಮತ್ತು ಅಮ್ಮ ಕಟ್ಟೋ ದಾರ ಏನೂ ಕೊಡಿಸ್ಕೊಳ್ಳಲ್ಲ, ನಾರ್ಮಲಾಗಿ ಸಿಂಪಲಾಗಿರಬೇಕು. ಬಟ್ ನಾನು ಸ್ಟಿಚಿಂಗ್ ಮಾಡಿಕೊಟ್ರೆ ಅಮ್ಮಂಗೆ ಶೋಲ್ಡ್ರ್ ಡ್ರಾಪಿಂಗ್ ಏನೂ ಆಗಲ್ಲ, ಫಿಟ್ಟಿಂಗಾಗಿ ಕೂರುತ್ತೆ. ಒಟ್ನಲ್ಲಿ ಅಮ್ಮಗೆ ನೀಟಾಗಿ ಕೂತ್ರೆ ಸಾಕು ಒಟ್ಟಿನಲ್ಲಿ. ನಾನು ಸ್ವಲ್ಪ ಅಲ್ಲಲ್ಲೇ ಇವತ್ತು ಯಾಕೋ ವೀಡಿಯೋಸ್ ಮಾಡ್ತೀನಿ ಅಂತ ತುಂಬ ಇರಿಟೇಟ್ ಮಾಡ್ತಿದ್ದಾರೆ ಹೊರಗಡೆಯಿಂದ ಎಲ್ಲ. ಕಸ್ಟಮರ್ ಬರ್ತಾರೆ, ಇಲ್ಲ ಫೋನ್ ಮೇಲೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಫೋನ್ ಬಂದಿದ್ದು ಫೋನ್ ರಿಸೀವ್ ಮಾಡೋದು, ಸೊ ಮತ್ತೆ ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡೋದು, ಆ ರೀತಿಯೇ ಮಾಡಿದ್ದಾಯಿತು. ನೆಕ್ಸ್ಟ್ ಇಲ್ಲ ಸ್ವಲ್ಪ ನೋಡೋಣ, ಮೈಕ್ ಏನಾದರೂ ಎತ್ಕೊತೀನಿ, ಇಲ್ಲ ಅಂದರೆ ಆಗಲ್ಲ, ವೀಡಿಯೋಸಲ್ಲಿ ಸೌಂಡು ಕೇಳಲ್ಲ ಅಂದ್ಕೊತೀನಿ. ಸೌಂಡು ಸ್ವಲ್ಪ ಕಮ್ಮಿನೇ. ಹಾಂ, ಇದಾಯಿತು. ಹಾಂ ಚಿನ್ನಿ, ಸೌಂಡ್ ಮಾಡಬಾರ್ದು, ಸುಮ್ಮನಿರಿ.
ಹುಳಿ ಬಿಟ್ಟು ಮಾಮಿ ಎಲ್ಲ ತಾನೆ ಬೇರೆ ಏನಾದರೂ ಮಾಡುತ್ತೆ.
ಓಕೆ, ಫೈನಲಿ ಆಯಿತು. ಇನ್ನೊಂದು ಬ್ಲೌಸ್ ಕಟ್ ಮಾಡಿ ಸ್ಲೀವ್ ಕಟ್ ಮಾಡಿದ್ರೆ ಮುಗೀತು. ಇಷ್ಟೊತ್ತು ಕಟ್ಟಿಂಗಾಗಿ ಬೇರೆ ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಹಾಗೆ ಸುಮ್ಮನೆ ಅದೇ ಮಾತಾಡೋಕೆ ಸಿಕ್ಕಿದ್ರೆ. ಇರು ಚಿನ್ನಿ, ಇವಾಗಿನ್ನೂ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, 10 ಫೋನ್ ಮೇಲೆ ಬಂದಿದ್ದಾವೆ. ಒಂದು 5 ನಿಮಿಷ ಇರಿ, ವೀಡಿಯೋ ಮಾಡ್ಕೊಂಬಿಡ್ತೀನಿ.
ಅಮ್ಮ,
ಬಿದೋಯ್ತಾ?
ಇವೆಲ್ಲ ಚಲೋ.
ನೀನು ಯಾವಾಗ ಚೆಲ್ಲಂಗೆ ತಿಂತೀಯ ಚಿನ್ನಿ? ನಿನ್ಗೇನು ಮಾಡಿದ್ರು ಅದಕ್ಕೆ ಬೇಜಾರು. ಥು.
ಎಲ್ಲ ಇದಕ್ಕೆ ತುಂದೆ.
ಓಕೆ, ಫೈನಲಿ ಅಮ್ಮ ಬ್ಲೌಸ್ಗೆ ಸ್ಲೀವ್ ಒಂದು ಮಾರ್ಕ್ ಮಾಡಿ ಕಟ್ ಮಾಡಿಕೊಂಡ್ರೆ ಮುಗೀತು. ಚೆಲ್ಬೇಡಿ ಚೆಲ್ಬೇಡಿ ಚೆಲ್ಬೇಡಿ, ನೋಡಲಿ ಎಷ್ಟು ಚೆಲ್ಲಿದೆ. ಚೇರ ಆಚೆ ಕಡೆಗೆ ಚೆಲ್ಬಿಡು. ಇವರಿಗೆ ಊಟ ಕೊಟ್ಟರೆ ಯಾವಾಗಲೂ ನೀಟಾಗಿ ತಿನ್ನಲ್ಲ, ಅದೇ ಬೇಜಾರು.
ತಾತ, ಹಲೋ.
ಹೊಡ್ದಾಕ್ಬಿಡ್ತೀನಿ ನಾನು, ವೀಡಿಯೋ ಮಾಡ್ತಿರೋದು ಕಚ್ಚಡ ನನ್ನ ಮಗನೇ. ಬ್ಲೌಸು ಮತ್ತು ಇದು ನಾನೇ ಆ್ಯರಿ ವರ್ಕ್ ಮಾಡಿರೋದು ಅಮ್ಮಗೆ.
ಬಿಟ್ಟೆಮ್ಮ.
ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ದೆ. ಇದು ನಾನು ಮಾಡೋಕ್ಕೆ ಬರ್ದಿದ್ದಾಗ ಸ್ಟಾರ್ಟಿಂಗ್ ಮಾಡಿದ್ದು, ಇವಾಗೆಲ್ಲ ಓಕೆ ಚೆನ್ನಾಗಿ ಮಾಡ್ತೀನಿ. ಅಂದರೆ ಡೈಲಿ ಮಾಡ್ತಾಯಿದ್ರೆ ಅದೇ ಬೇಸಲ್ಲಿದ್ದರೆ ಇನ್ನೂ ಚೆನ್ನಾಗಿ ಕಲಿಬೋದು. ಬಟ್ ನಾನು ಯಾರಿಗೂ ಕಸ್ಟಮರ್ಗೆ ಹೆವಿ ರಿಸ್ಕ್ ತಗೊತಾ ಇಲ್ಲ. ನನಗೆ ಎಲ್ಲ ರಿಸ್ಕ್ ಆದರೆ ತುಂಬ ಹಿಂಸೆ. ಒಬ್ಬ ವ್ಯಕ್ತಿ ಯಾವುದೇ ಆದರೂ ಒಂದು ಕೆಲಸ ಮಾಡ್ಬೋದು ಅಷ್ಟೇ, ಬಟ್ ಎಲ್ಲ ಮಾಡ್ತೀನಿ ಅಂದ್ರೂ ತುಂಬ ಕಷ್ಟ. ಸೊ ಅದಕ್ಕೆ ನನ್ನ ಕೈಲಾದಷ್ಟು ಸಾಮಾನ್ಯವಾಗಿ ಬ್ಲೌಸ್ ಕಟ್ಟಿಂಗು ಮತ್ತು ಇದನ್ನೇ ನೋಡ್ಕೊತಾ ಇದ್ದೀನಿ. ಬಟ್ ಬ್ಲೌಸ್ ಕಟ್ಟಿಂಗ್ ಏನು ಗೊತ್ತಾ, ನಾನು ಮನೆಗೆ ಹೋಗಿ ಮಾಡ್ತೀನಿ ಅಂದ್ರೂ ತುಂಬ ಹಿಂಸೆ. ಸೊ ಅದಕ್ಕೆ ಏನು ಮಾಡ್ತೀನಿ, ಇಲ್ಲೇ ಕಟಿಂಗು ಮಾಡ್ಕೊತೀನಿ ಮತ್ತು ಸ್ಟಿಚಿಂಗು ಇಲ್ಲೇ ಮಾಡ್ಕೊತೀನಿ. ಇದೇ ನಮ್ಮ ಜಾಸ್ತಿ ಕೆಲಸ ಇಲ್ಲ, 1.5 ಅವರ್ ಕೆಲಸ ಅಷ್ಟೇ. ಏಕೆಂದರೆ ಮುಂದೆ ಏನು ಹಿಂದೆ ದಾರ ಕೊಡೋಂಗಿಲ್ಲ, ಏನಿಲ್ಲ, ತುಂಬ ಬೇಗ ಆಗುತ್ತೆ. ಹ್ಞೂ ಹ್ಞೂ
ಮಾ, ಅಂಕಲ್ ಹೋಯ್ತಾರೆ, ಈಗ ಆಂಟಿ ಹೋಯ್ಕೋಗೋದು.
ಹಾಂ, ಹೋಗು ಹೋಗು, ಅಂಕಲ್ ಹೋಗ್ತಾವ್ರೆ, ಆಂಟಿ ತಕ ಹೋಗು, ಬರ್ತಾರೆ ನಿನಗೆ ಅಂಕಲು.
ಬಂದಾಗ ನನ್ನ ಎಲೆ ಸಿಕ್ತು ಅವ್ವ, ನನ್ನ ಎಲೆ ಸಿಕ್ತು ಲಾಲ, ಸಿಕ್ತು ಲಾಲ, ಪಂಚ ಮೇಲೆ ಬಿದ್ದೋಗಿತ್ತು.
ಹ್ಞೂ ಹ್ಞೂ. ನನ್ನ ನೆರಳು ಮರೆಯೋಕೆ. ಹ್ಞೂ, ಏನು ಕೊಡ್ಸಲ್ಲ.
ಕಸುಬ ಕಸುಬ ಅಮ್ಮ ಅಮ್ಮ ಕಸುಬ ಚೈನ್ ಇತ್ತಲ್ಲ, ಅದು ಕಾದಲ್ಲಿ ಒಂದು ಚಾಕ್ಲೇಟ್ ತಗೋತೀನಿ ಅಲ್ಲಿ. ಬಿಟ್ಟಮ್ಮ ಅಮ್ಮ
ಅಲ್ಲಿ ಚೇಂಜ್ ಇಲ್ಲ.
ಇದೆ ಇತ್ತಲ್ಲ, ಏನಾಯ್ತು? ನೀ ಫಸ್ಟ್
ಹಾಂ, ವಾಟರ್ ಮೆಲನ್ ದುಡ್ಡಿಲ್ಲ ಅಮ್ಮ, ದುಡ್ಡಿಲ್ಲ ಕಣೋ. ಹಾಂ, ಆರೆಂಜ್ಗೂ ಇಲ್ಲ. ಅಲ್ಲ, ಅಪ್ಪನ ಕೈಲಿ ತೆಗೆಸ್ಕೋ, ಅಪ್ಪ ಕೈಲಿ. ಓಕೆ, ಫೈನಲಿ ಸ್ಲೀವು ಆಯಿತು. ಎಕ್ಸ್ಟ್ರಾಕ್ಟ್ ಕಟ್ ಮಾಡ್ಕೋಬೇಕು. ಸ್ಲೀವು, ಬೆಲ್ಟ್,
ದಾಳಿಂಬೆ ಹಣ್ಣು ಅಮ್ಮ, ದಾಳಿಂಬೆ ಹಣ್ಣು ಅಮ್ಮ, ದಾಳಿಂಬೆ ಹಣ್ಣು.
ಫ್ರಂಟ್ ಮಿಸ್ಸಿಂಗ್. ದಾಳಿಂಬೆಹಣ್ಣು ಇಲ್ಲ.
ಇಲ್ಲ,
ಏನು ಕಳ್ತಾರದು ಹೇಳು ಫಸ್ಟು. ಚಾಕಿನೂ ಕೊಡ್ಸಲ್ಲ, ಹಣ್ಣು ಕೊಡ್ಸಲ್ವಾ? ಈಗ ಏನು ಬೇಕು? ಹಣ್ಣು ಬೇಕಾ? ದುಡ್ಡು ನನ್ನ ಹತ್ರ ಇಲ್ಲ, ನಾನು ಏನು ಮಾಡಲ ಈಗ? ಕೊಡ್ತೀಯಾ ನೀನು ದುಡ್ಡು? ಕೊಡ್ತೀಯಾ? ಎಷ್ಟು ಕೊಡ್ತೀಯಾ? ಕೊಡು ದುಡ್ಡು ಕೊಡಿ, ತಗೊಡ್ತೀನಿ. ಪರ್ಸಲ್ಲೇ ಇರೋದು 50 ರೂಪಾಯಿ ಇದೆ, ಎಲ್ಲಿ ಕೊಡಲ ನಾನು? ಸರಿ ನಡಿ ರಾಜ್. ಮತ್ತು ನನ್ನ ಮಗಗೂ ಹಣ್ಣು ಎಲ್ಲ ಇಲ್ಲೇ ಶಾಪ್ ಹತ್ರ ಬಂದಿತ್ತು, ಹಣ್ಣು ಎಲ್ಲ ತಗೊಂಡೆ. ವಾಟರ್ ಮೆಲನ್ನು ಮತ್ತು ಪೂಜೆಗೂ ಎಲ್ಲ ಬೇಕಲ್ವ, ದಾಳಿಂಬೆ ಹಣ್ಣು ಮಿಕ್ಸ್ 1 kg ಎತ್ಕೊಂಡೆ. KG 120 rupees. ಪುಟಾಣಿ ಆ್ಯಪಲ್, ದಾಳಿಂಬೆ ಆ್ಯಪಲ್. ಏಕೆಂದರೆ ಬೇಕು, ಪೂಜೆಗೆಲ್ಲ ಬೇಕು. ಸೊ ಇದು ಫೈನಲಿ ಅಮ್ಮ ಬ್ಲೌಸ್ ಕಟ್ ಮಾಡೋಕ್ಕೆ ಹಿಡಿದ್ಮೇಲೆ ಎಷ್ಟು ಸತಿ ಡಿಸ್ಟರ್ಬ್ ಆಯಿತೋ ಗೊತ್ತಿಲ್ಲ. ಫೈನಲಿ ಕಟಿಂಗ್ ಆಯಿತು. ಇನ್ನು ಅದು ಬಿಟ್ಟರೆ ಒಂದೇ ಒಂದು ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ ಒಂದು. ಓಕೆ, ಇದನ್ನು ಸ್ಟಿಚ್ ಮಾಡಿ ಮುಗಿಸ್ಕೊಂಬಿಡ್ತೀನಿ ಅಮ್ಮ ಬ್ಲೌಸು. ಅಪ್ಪ ನಾಳೆ ಇದ್ದು ನಾಡ್ದು ಹೋಗ್ತಾರೆ ಅಲ್ವಾ, ಸೊ ಇದನ್ನು ನಿಧಾನಕ್ಕೆ ಇವತ್ತು ನೈಟು ಸ್ಟಿಚ್ ಮಾಡಿ ಮುಗಿಸ್ಕೊಂಬಿಡ್ತೀನಿ ಅಪ್ಪದು. ಮನೇಲೂ ಬಟ್ಟೆ ಎಲ್ಲ ನೆನೆಸಿಟ್ಟು ಬಂದಿದ್ದೀನಿ, ಅದನ್ನು ವಾಶ್ ಮಾಡಬೇಕು. ಬೇಡ, ಅಲ್ಲಿಗೆ ಮುಚ್ಚಿಡು, ಹರ್ಕೊಂಬಿಡುತ್ತೆ. ಈ ಬಟ್ಟೆನ ಇಲ್ಲಿದೆ ನನಗೆ ಪಾಪ ಅಣ್ಣ ಇನ್ನೊಂದು ಫ್ರೀ ಕೊಡು.
ಏನು ಅಂಗಡಿ ಇದು?
ಅಣ್ಣ ಸಿಲಿಂಡ್ರು.
ಸಿಲಿಂಡ್ರು.
ಸಿಲಿಂಡ್ರೂ ಅದೇ, ಇಲ್ಲಿ ಕಟ್ಟಿಂಗು ಮಾಡ್ಕೋತೀನಿ, ಬಟ್ಟೆನೂ ಹೊಲ್ಕೊತೀನಿ.
ಟೈಲರ್ ಮಾಡ್ತಾರೆ. ಎಷ್ಟಿದು ಬಾಡಿಗೆ?
1,500.
ನೀವು ಒಬ್ಬನೇನಾ?
ಇಬ್ಬರು ಮಕ್ಕಳು. ಮಗಳು ಇವತ್ತು ಊರಿಂದ ಬರ್ತಾವಳೆ, ಅಪ್ಪ ಕರ್ಕೊಂಬರ್ತಾವ್ರೆ.
ಇದು ಗ್ಯಾಸ್ ಹಿಡಿದು ಕೊಡ್ತೀರಾ ನೀವು?
ಅಣ್ಣ
ಹಿಡಿದು ಕೊಡಲ್ಲ ನೀವು?
ಇಲ್ಲ, ಎಲ್ಲ ಸಿಗ್ತವೆ ಸಿಲಿಂಡರ್.
ಅಮ್ಮ, ಇದು ಕೆಟ್ಟೋಗೋದೇ ಇಲ್ಲಲ್ಲ? ಯಾಕಮ್ಮ ಎಲ್ಲ ಕೆಟ್ಟೋಗೋದು ಹಂಗೆ?
ಓಕೆ ಫ್ರೆಂಡ್ಸ್, ಇದನ್ನು ಸ್ಟಿಚಿಂಗ್ ಮಾಡಿ ಮುಗಿಸ್ಕೊತೀನಿ. ಪಾಪ ಅಣ್ಣ ಇನ್ನೊಂದು ಕಲ್ಲಂಗಡಿ ಹಣ್ಣು ಕೊಟ್ಟೋದ್ರು, ಪಾಪು ಇದ್ಲಲ್ಲ, ಸರಿ ಚಿಕ್ಕದದು ಸಾಲಲ್ಲ ಅಂತ ಹೇಳಿ. ಯಾವಾಗಲೂ ಬರ್ತಾ ಇರ್ತಾರೆ, ಇಲ್ಲೇ ತಗೊಂಡು ಹೋಗ್ತಾ ತಗೊತಾ ಇರ್ತೀವಿ ಅವ್ರ ಹತ್ರನೇ.
ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಬಿಡ್ತೀನಿ ಇಲ್ಲೇ ಶಾಪಲ್ಲಿ ಕೂತ್ಕೊಂಡು. ಆಮೇಲೆ ಹೋಗಿ ಮತ್ತು ಈ ಬ್ಲೌಸನ್ನು ಇಲ್ಲಿ ಅಂದರೆ ಲೈನಿಂಗ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಬಟ್ ಮೇಲ್ಗಡೆ ಕ್ಲಾತ್ ಅಂತೂ ಕಟ್ ಮಾಡಲ್ಲ. ಏನಕ್ಕೆ ಅಂದರೆ ಕ್ಲಾತು ಕಟ್ ಮಾಡಿ ಇಟ್ಕೊಂಡ್ರೆ ಬೈ ಚಾನ್ಸ್ ಹೊಲಿಯೋದು ಒಂದು ದಿವಸ ಲೇಟ್ ಆದ್ರೂ ಇದು ನೂಲು ಅಳ್ಕೊಂಬಂದ್ಬಿಡುತ್ತೆ. ಸೊ ಇದು ಆಮೇಲೆ ಕಟ್ ಮಾಡ್ಕೊತೀನಿ ಮನೇಲಿ. ಮತ್ತು ಅಂಗಡಿ ಚಿಕ್ಕ ಇರೋದ್ರಿಂದ ಒಳಗೆ ಇಲ್ಲಿ ಇಟ್ಕೊಂಡು ಕಟ್ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ನಿಧಾನ ಕಟ್ ಮಾಡ್ಕೊತೀನಿ. ಈಗ ಕಸ್ಟಮರ್ದು ಮುಗಿಸ್ಕೊಂಬಿಡ್ತೀನಿ, ಅಮ್ಮಂದು ಇವತ್ತು ನೈಟ್ ಮುಗಿಸ್ಕೊತೀನಿ ಆಗುತ್ತೆ. ಅಪ್ಪ ಅವ್ರು ಬಂದಿರ್ತಾರೆ, ಎಲ್ಲ ಮಾಡಿ ನೈಟ್ ಮುಗಿಸ್ಕೊಂಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ತುಂಬ ಸೌಂಡ್ ಇದೆ. ನೆಕ್ಸ್ಟ್ ಆದಷ್ಟು ಮನೇಲಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಮತ್ತೊಮ್ಮೆ ಓಕೆ ಫ್ರೆಂಡ್ಸ್, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಹಾಕುವ ವಿಡಿಯೋಸ್ಗಳು ನಿಮಗೆ ಬೇಗ ನೋಟಿಫಿಕೇಷನ್ ಬಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕೊಟ್ಟು ಸಪೋರ್ಟ್ ಮಾಡಿ. ಮತ್ತು ನೋಡೋಣ, ಆದರೆ ಗುಣ ಎಷ್ಟೊತ್ತಿಗೆ ಬರ್ತಾರೆ ನೋಡ್ತೀನಿ. ಅದನ್ನು ಈ ವಿಡಿಯೋಗೆ ಆ್ಯಡ್ ಮಾಡಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ ಗುಣ ಬಂದಿದ್ದ ವಿಡಿಯೋನು. ಇನ್ಮೇಲೆ ಆಲ್ಮೋಸ್ಟ್ ಆಲ್ಟರ್ನೇಟಾಗಿ. ನೀವೇನಾ ಕಸ್ಟಮರು?